ಬಿಳಿಯರಳೆಯಂತೆ ಗಂಗಾ ಜಲದಂತೆ ಸವಿಜಿತ ಸೇನ ಮುನಿಪತಿಯ ಗುಣಾವಳಿಯಂತೆ ನೆಗಳ್ದಿ ಕೊಪ್ಪಣಾಚಲದಂತೆ ಪವಿತ್ರಂ attimabbeಯ ಚರಿತಂ. ಹೀಗೆ attimabbeಯನ್ನ ಹಾಡಿ ಹೊಗಳುತ್ತಿರೋದು ranna ತನ್ನ ಅಜಿತ theerthankara ಪುರಾಣ ತಿಲಕಂ ಅನ್ನುವ ಕೃತಿಯಲ್ಲಿ. ranna ತಮಗೆಲ್ಲ ಗೊತ್ತೇ ಇದೆ, ಅವನು ರತ್ನತ್ರಯರಲ್ಲಿ ಒಬ್ಬನು. pampa, ponna ಮತ್ತೆ ranna, ಈ ಮೂರು ಜನ jaina ಸಾಹಿತ್ಯಕ್ಕೆ ಹಾಗೂ kannada ಸಾಹಿತ್ಯಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ನೀಡಿದವರು. ಅಂತಹ ರತ್ನತ್ರಯರಲ್ಲಿ ಒಬ್ಬರಾದಂತಹ ranna ಇವನು ಆಶ್ರಯ ಪಡೆದಿದ್ದು attimabbe ಹತ್ರ. ಹಾಗಾಗಿ ಇವನು ranna attimabbeಯನ್ನ ಹಲವು ಬಗೆಯಲ್ಲಿ ಹೊಗಳ್ತಾ ಹೋಗ್ತಾನೆ. attimabbeಯನ್ನ danachintamani ಅಂತಾನೆ ಕರೀತಾರೆ. ಅಂದ್ರೆ chintamani ಅಂದ್ರೆ ಕೇಳಿದ್ದನ್ನೆಲ್ಲ ಕೊಡುವಂತಹ ಮಣಿ, ಅದು ಸ್ವರ್ಗಲೋಕದಲ್ಲಿರುತ್ತೆ ಅಂತ ನಂಬಿಕೆ. chintamani, ಕಲ್ಪವೃಕ್ಷ, ಕಾಮಧೇನು ಇವೆಲ್ಲ ಸ್ವರ್ಗಲೋಕದಲ್ಲಿ ಇದೆ ಇರುತ್ತೆ ಅಂತ. ಅವೆಲ್ಲ ಕೇಳುವುದೆಲ್ಲವನ್ನೂ ಕೊಡುವಂತಹದ್ದು. ಅಂತಹ ಬಯಸಿದೆಲ್ಲವನ್ನೂ ನೀಡುವಂತಹ danachintamani ಈ attimabbe ಅಂತ ಹೊಗಳ್ತಾ ಇದ್ದಾನೆ. attimabbe jaina ಸಾಹಿತ್ಯ, jaina ಧರ್ಮಕ್ಕೆ ಮಾಡಿದಂತಹ ಸೇವೆ ಏನಿದೆ, ಇದು kannada ನಾಡಿಗೂ ಮತ್ತು kannada ಸಂಸ್ಕೃತಿ ಹಾಗೂ ಸಾಹಿತ್ಯಕ್ಕೂ ಅಷ್ಟೇ ಕೊಡುಗೆ ನೀಡಿಕೊಂಡು ಬಂದಿದೆ. ಮತ್ತೆ attimabbeಯ ಚರಿತ್ರೆಯನ್ನ ಹೇಳುವಾಗ ಆ ಕಾಲಘಟ್ಟದ ರಾಜಕೀಯ ಪರಿಸ್ಥಿತಿ, ಧಾರ್ಮಿಕ ಪರಿಸ್ಥಿತಿ, ಆರ್ಥಿಕ, ಹೀಗೆ ಹಲವಾರು ಬಗೆಯ ನಮಗೆ ಐತಿಹಾಸಿಕ ಮಾಹಿತಿಗಳು ದೊರಕ್ತಾ ಹೋಗುತ್ತೆ. ನಾವು ಮೊದಲು ಉಲ್ಲೇಖ ಮಾಡಿದ ಸಾಲುಗಳಿಗೆ ಬರೋಣ. ಇಲ್ಲಿ ಕೊಪ್ಪಣಾಚಲದಂತ ಪವಿತ್ರಂ ಅಂತ ranna ಹೇಳ್ತಾರೆ. ಈ ಕೊಪ್ಪಣಾಚಲ ಯಾವುದು, ಮತ್ತೆ ಅದು ಕೊಪ್ಪಣಾಚಲದಷ್ಟು ಪವಿತ್ರ ಅಂತ attimabbeಗೆ ಹೋಲಿಸ್ಬೇಕಾದ್ರೆ ಅಷ್ಟು ಪವಿತ್ರವಾದ ಕೊಪ್ಪಣಾಚಲ ಯಾವುದು ಅಂತ ನಾವು ತಿಳ್ಕೊಳ್ಳೋಕೆ ತುಂಬಾ ಉಪಯುಕ್ತವಾದದ್ದು. ಇವತ್ತಿನ ಕೊಪ್ಪಳವನ್ನ ಅವತ್ತು ಕೊಪ್ಪಣಾಚಲ ಅಂತ ಕರೀತಾ ಇದ್ರು. ಅಲ್ಲಿ ಸಲ್ಲೇಖನಾ ವ್ರತವನ್ನ ಕೈಗೊಳ್ಳೋದಕ್ಕೆ ಜೈನರೆಲ್ಲ ಅಲ್ಲಿಗೆ ಹೋಗ್ತಿದ್ರಂತೆ. ಶ್ರವಣ ಬೆಳಗೊಳದಲ್ಲಿ ನಾವೇನು ಸಲ್ಲೇಖನ ವ್ರತವನ್ನ ಕೈಗೊಂಡಂತವರನ್ನ ನಾವು ನೋಡ್ತೀವಿ, ಅಷ್ಟೇ ಸಂಖ್ಯೆಯಲ್ಲಿ ಮತ್ತು ಇಲ್ಲಿ ನಮ್ಮ ಕೊಪ್ಪಳದ ಕ್ಷೇತ್ರದಲ್ಲಿ ಅವತ್ತಿನ ಕೊಪ್ಪಣಾಚಲದಲ್ಲಿ ಸಲ್ಲೇಖನ ವ್ರತವನ್ನ ಕೈಗೊಳ್ಳೋದಕ್ಕೆ ಜನ ಬರ್ತಿದ್ರಂತೆ. ಅಷ್ಟು ಪವಿತ್ರವಾದಂತಹ ಜಾಗ ಈ ಕೊಪ್ಪಣಾಚಲ. ಈ ಕೊಪ್ಪಣಾಚಲಕ್ಕೆ ಮತ್ತೊಂದು ಮಹತ್ವ ನಮ್ಮ ಕವಿರಾಜ ಮಾರ್ಗದಲ್ಲೂ ಇದೆ. ಕಾವೇರಿಯಿಂದ ಗೋದಾವರಿವರ ಮಿರ್ಪ ನಾಡದ ಕನ್ನಡದಳ್ ಭಾವಿಸಿದ ಜನಪದಂ ವಸುಧಾವಲಯ ವಿಲೀನ ವಿಷದ ವಿಷಯ ವಿಶೇಷಂ ಅದರೊಳಗಂ ಕಿಸುವಳಲ ವಿದಿತ ಮಹಾ ಕೊಪ್ಪಳ ನಗರದ ಪುಲಗೆರೆಯ ಸದವಿಸ್ತುತಂ ಒಕ್ಕುಂದದ ನಡುವಣ ನಾಡೆ ನಾಡೆ ಕನ್ನಡದ ತಿರುಳ್. ಕಾವೇರಿಯಿಂದ ಗೋದಾವರಿ ಮಧ್ಯದ ನಾಡೇನಿದೆ ಅದರಲ್ಲೂ ವಿಶೇಷತವಾಗಿ ಕಿಸುವಳಲ್ ಅಂದ್ರೆ ಇವತ್ತಿನ ಪಟ್ಟದಕಲ್ಲು, ಮಹಾ ಕೊಪ್ಪಳ ನಗರ ಅಂದ್ರೆ ಇವತ್ತಿನ ಕೊಪ್ಪಳ, ಪುಲಿಗೆರೆಯ ಇವತ್ತಿನ ಲಕ್ಷ್ಮೀಶ್ವರ, ಮತ್ತೆ ಒಕ್ಕುಂದ ಇವತ್ತಿನ ಒಕ್ಕುಂದ. ಇಲ್ಲಿ ಮಾತನಾಡುವ ಕನ್ನಡವೇನಿದೆ ಅದೇ ಕನ್ನಡದ ತಿರುಳು. ಇಲ್ಲೇ ಸ್ಪಷ್ಟವಾಗಿ ಕನ್ನಡವನ್ನ ಮಾತಾಡುವುದು, ಕನ್ನಡವನ್ನ ಮಾತಾಡುವಂತಹ ಜಾಗ ಅಂತ ಕವಿರಾಜ ಮಾರ್ಗದಲ್ಲೂ ಹೇಳುವಾಗ ಕೊಪ್ಪಳಾಚಲವನ್ನ ಉಲ್ಲೇಖ ಮಾಡ್ತಾನೆ. ಹಾಗೆ ಚಂದ್ರವಳ್ಳಿಯಲ್ಲಿ ಮಯೂರವರ್ಮ ಶಾಸನವನ್ನೇನು ಕೆತ್ತಿಸ್ತಾನೆ, ಅದರಲ್ಲಿ ಚಮ್ಮು ಅನ್ನುವ ವ್ಯಕ್ತಿಗೆ ಅವನು ಕೃತಜ್ಞತೆ ಸಲ್ಲಿಸ್ತಾನೆ. ಚಮ್ಮು ಅಂದ್ರೆ ಅವನು ತನ್ನ ಸೈನ್ಯದಲ್ಲಿ ಇರ್ತಾನೆ, ಅವನು ಯುದ್ಧ ಗೆಲ್ಲೋದಕ್ಕೆ ಸಹಾಯ ಮಾಡಿರ್ತಾನೆ. ಇವನು ಕೂಡ ಕೊಪ್ಪಳಾಚಲದವನೇ, ಅಂದ್ರೆ ಇವತ್ತಿನ ಕೊಪ್ಪಳದವನೇ. ಈ ಕೊಪ್ಪಳ ನಮಗೆ ಹಲವು ಬಗೆಯಲ್ಲಿ ಸಾಹಿತ್ಯಿಕವಾಗಿ, ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ ನಮಗೆ ಕೊಡುಗೆ ಕೊಟ್ಕೊಂಡೇ ಬಂದಿರುವಂತಹ ಪುಣ್ಯಕ್ಷೇತ್ರ ಇವತ್ತಿನ ಕೊಪ್ಪಳ. ಹಾಗಾಗಿ ಆ ಕೊಪ್ಪಳಕ್ಕೆ ಅತ್ತಿಮಬ್ಬೆಯನ್ನ ಹೋಲಿಸ್ತಾ ಇದ್ದಾನೆ ಅಂತ ಅಂದ್ರೆ ranna ಈ attimabbe ಎಷ್ಟು ಶ್ರೇಷ್ಠ ವ್ಯಕ್ತಿ ಇರಬೇಡ. ವೈಯಕ್ತಿಕವಾಗಿ danachintamani ನನಗೆ ಯಾಕೆ ಪ್ರಮುಖಳು ಅಂತ ಅನ್ಸುತ್ತೆ ಅಂದ್ರೆ, ಒಂದು ಕೃತಿಯನ್ನ ಸಾವಿರದ ಐನೂರು ಪ್ರತಿಗಳಾಗಿ ಮಾಡಿಸಿ ದಾನ ಮಾಡ್ತಾಳೆ. ಹಾಗಾಗಿ kannada ದ ಮೊಟ್ಟ ಮೊದಲ ಬುಕ್ ಪಬ್ಲಿಷರ್ ಅಂತಾನೆ ಕರೀಬಹುದು ಅತ್ತಿಮಬ್ಬೆಯನ್ನ. danachintamani Attimabbe ನನಗೆ ಮತ್ತಷ್ಟು ಆತ್ಮೀಯಳಾಗೋದಕ್ಕೆ ಕಾರಣ ಆಕೆಯ ತಂದೆ ನಾಗಮ್ಮಯ್ಯ ಪುಂಗನೂರಿನವರು. ಅದಿವತ್ತು ಆಂಧ್ರಾಗೆ ಸೇರಿದೆ. ನನ್ನ ಹೆಸರು ಮಧುಸೂದನ ಕಟ್ಟೆ. ಈ ಕಟ್ಟೆ ಅನ್ನೋದೇನಿದೆ, ಇದು ನಮ್ಮ ಕಟ್ಟೆ ವಂಶ ಪುಂಗನೂರಿಂದ ಪುಂಗನೂರಿಗೆ ಸೇರಿದ್ದು. ಸುಮಾರೊಂದು ಐದಾರು ಶತಮಾನಗಳಷ್ಟು ಆ ಇದೇ ಪುಂಗನೂರಲ್ಲಿ ನೆಲೆಸಿದಂತಹ ವಂಶ ನಮ್ದು, ಕಟ್ಟೆ ವಂಶ. ಹಾಗಾಗಿ attimabbeಯ ಮೂಲ, attimabbeಯ ಊರು ಪುಂಗನೂರು. ನನ್ನ ವಂಶದ ಮೂಲವು ಕೂಡ ಪುಂಗನೂರು. ಆದ್ರಿಂದ ಎಲ್ಲೋ ಒಂದ್ ರೀತಿ ನನಗೆ ಆ ಸೆಳೆತ ಇತ್ತು ಚಿಕ್ಕ ವಯಸ್ಸಿಂದ attimabbe ಬಗ್ಗೆ ಅನ್ನೋದು ನನಗೆ ಅನ್ಸುತ್ತೆ. ಹೀಗೆ ಹಲವು ಬಗೆಯಲ್ಲಿ ವೈಯಕ್ತಿಕವಾಗಿ ನನಗಷ್ಟೇ ಅಲ್ಲದೆ ಇಡೀ ಕರ್ನಾಟಕಕ್ಕೆ ಆಕೆ ಮಾಡಿದಂತಹ ಸಾಹಿತ್ಯಕ್ಕೆ ಸೇವೆ ಮತ್ತೆ ಕೊಡುಗೆ ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ಎಲ್ಲ ಬಗೆಯಲ್ಲೂ attimabbe ನಮಗೆ ತುಂಬಾ ಪ್ರಮುಖಳಾಗ್ತಾಳೆ. ranna ಮುಂದಕ್ಕೆ attimabbe ಬಗ್ಗೆ ಹೀಗೆ ಹೇಳ್ತಾನೆ: ಒಡರನ ಉಪವಾಸದಿಂ ತನ್ನೊಡಮೆಯನಂ ಅನವರತ ದಾನದಿಂ ತವಿಸಿ ಜಸಂಬೆಡದಳ್ ನೂರ್ಮಡಿ ತೈಲನ ಪಡವಳ ತೈಲ ತೈಲಪನ ಜನನಿಗೆಣೆ ಪೆರದೊಳರೆ ಅಂತ. ಹಾಗೆ ಬುಧಜನ ವಂದಿತೆ ಧರ್ಮ ಪ್ರಧಾನೆ ದರ್ಶನ ವಿಶುದ್ಧೆ ದಾನಗುಣೆ ಕಾಂಬುದಿ ಎನಿಸಿದ ಕವಿವರ ಕಾಮಧೇನುವೆಂಬ ತತ್ತೀನ ಜಗಂ ಅಂತ. ಕ್ಷಮಿಸಿ. ಹೀಗೆ ಹಲವಾರು ಬಗೆಯಲ್ಲಿ ranna attimabbe ತನಗೆ ಆಶ್ರಯ ನೀಡಿದಂತಹ ಅತ್ತಿಮಬ್ಬೆಯ ಬಗ್ಗೆ ಹೇಳ್ತಾ ಹೋಗ್ತಾನೆ. ಇಲ್ಲಿ ಆಶ್ರಯ ನೀಡಿದವರನ್ನ ಹೊಗಳುವುದು ಸಹಜ, ಇಲ್ಲ ಅಂತಲ್ಲ. ಆದರೆ ಆಕೆ ಮಾಡಿರುವ ಕಾರ್ಯಗಳಿದಿಲ್ಲ, ಅದು ತುಂಬಾ ವಿಶಿಷ್ಟವಾದದ್ದು. ಅತ್ತಿಮಬ್ಬೆಯ ಬಗ್ಗೆ ಒಂದು ಸಂಚಿಕೆಯಲ್ಲಿ ಹೇಳೋದು ಕಷ್ಟ. ಹಾಗಾಗಿ ಇದನ್ನ ಹಲವಾರು ಸಂಚಿಕೆಗಳಲ್ಲಿ ಒಂದೊಂದೇ ವಿಷಯವನ್ನ ತಗೊಂಡು ದೀರ್ಘವಾಗಿ ಮಾತಾಡಬೇಕು ಅನ್ನೋದು ನನ್ನ ಆಸೆ ಹಾಗೂ ಪ್ರಯತ್ನ ಕೂಡ. attimabbe ಸಂಬಂಧಪಟ್ಟಂಗೆ ಎಂಬತ್ತೆಂಟು ಸಾಲುಗಳಿರುವ shasana ಒಂದು lakkundiಯಲ್ಲಿದೆ. ಒಂದು ಮಹಿಳಾ ಪ್ರಧಾನವಾದಂತಹ shasana ಇದು ತುಂಬಾ ಪ್ರಮುಖವಾದದ್ದು ಕನ್ನಡಿಗರಿಗೆ. ಹಾಗೆ danachintamani ಅತ್ತಿಮಬ್ಬೆಗೆ ಸಂಬಂಧಪಟ್ಟಂತ ವಿಷಯಗಳು ನಮಗೆ ನಾಲ್ಕು ಮೂಲಗಳಿಂದ ಸಿಗುತ್ತೆ. ಅದ್ಯಾವ್ಯಾವುದು ಅಂತಂದ್ರೆ, ponna ವಿರಚಿತ ಶಾಂತಿ ಪುರಾಣ, ranna ವಿರಚಿತ ಅಜಿತ theerthankara ಪುರಾಣ ತಿಲಕಂ, brahma ವಿರಚಿತ ಸಮಯ ಪರೀಕ್ಷೆ ಮತ್ತೆ lakkundiಯ shasana. ಈ ನಾಲ್ಕು ಮೂಲಗಳಿಂದ ನಾವು ಅತ್ತಿಮಬ್ಬೆಯ ಚರಿತ್ರೆಯನ್ನ, ಅವಳ ಆಕೆಯ ಹಿನ್ನೆಲೆಯನ್ನ ಸಾಂಸಾರಿಕ, ಸಾಮಾಜಿಕ ಹಾಗೂ ರಾಜಕೀಯ ಹಿನ್ನೆಲೆಗಳನ್ನು ನಮಗೆ ತಿಳ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ನಾವು ಈ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೂ ಮುಂಚೆ ಈ ಸಂಚಿಕೆಯಲ್ಲಿ attimabbe lakkundiಯಲ್ಲಿ ನಿರ್ಮಿಸಿದಂತಹ jinalayaವನ್ನ, brahma jinalayaವನ್ನ ನೋಡ್ಕೊಂಡು ಬರೋಣ.
ನಮ್ಮ ಹೆಸರು ಅನಂತರಾಜ್ ನೇಮರಾಜ್ ಬಸ್ತಿ ಅಂತ ಹೇಳಿ, lakkundi ನಮ್ಮದು ಪ್ರಾಪರ್. ಇದು ಈ jaina ಬಸ್ತಿ attimabbe ಕಟ್ಟಿಸಿದ ದೇವಸ್ಥಾನ. ಇದು ಹತ್ತನೇ ಶತಮಾನದಲ್ಲಿ ದೇವಸ್ಥಾನ ಕಟ್ಟಿಸಿದ್ಲು ಅಂತ, attimabbe ಕಟ್ಟಿಸಿದ್ಲು ಅಂತ shasana ಸಿಗ್ತದೆ. ಮತ್ತೆ ಅಲ್ಲಿಂದ ಈ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿರುವುದು neminatha theerthankara ಮೂರ್ತಿ. ಮೊದಲನೇ theerthankara ಮೂರ್ತಿ ಅದು ಭಿನ್ನವಾಗಿದ್ದರಿಂದ ಅದನ್ನು ತೆಗೆದು ಪ್ರತಿಷ್ಠಾಪನೆ ಮಾಡಿದರು ಅಂತ ಹೇಳ್ತಾ ಇದ್ದಾರೆ. ಆ ಮೂರ್ತಿ ಹೊರಗಡೆ ಇದೆ, ಭಿನ್ನವಾದ ಮೂರ್ತಿ ಹೊರಗಡೆ ಇದೆ. ಅದು ಮಹಾವೀರ theerthankara ಮೂರ್ತಿ ಇರಬಹುದು, ಅಲ್ಲಿ ಹೊರಗಡೆ ಇಟ್ಟಿದ್ದಾರೆ. ಈಗ ಇಲ್ಲಿ ಇರ್ತಕ್ಕಂಥದ್ದು neminatha theerthankara. ನಮಗೆ ಅದರ ಬಗ್ಗೆ ಆ, ಸಂಶಯ ಬಂತು ಅಂತಂದ್ರೆ ಈ ಗರ್ಭಗುಡಿ ಬಾಗಲದಲ್ಲಿ ಬಾಗಲ ಮೇಲೆ ಒಳಗೆ ಗರ್ಭಗುಡಿಯಲ್ಲಿ ಇದ್ದಂತಹ ಮೂರ್ತಿಯನ್ನು ಕೆತ್ತಿರ್ತಾರೆ. ಆ ಮೂರ್ತಿ ನೀವು ಗರ್ಭಗುಡಿ ಬಾಗಲದಲ್ಲಿ ನೋಡಬಹುದು. ಇದನ್ನ ಅದು ಬ್ಲೂ ಪ್ರಿಂಟ್ ಇದೆ, ಬ್ಲೂ ಪ್ರಿಂಟ್ ಅಂತ ತಿಳ್ಕೊಳಕ್ಕಿಲ್ಲ. ಯಾಕಂದ್ರೆ ಹಿಂದ್ಗಡೆ ಆ ಕಡೆ ಈ ಕಡೆ ಚಾಮರದಾರು, ಕೆಳಗಡೆ ಶಿವಗಳ ಲಾಂಛನ, ಮತ್ತು ಅಲ್ಗಡೆ ಆ ಕಡೆ ಈ ಕಡೆ ಲೋಡ್ಗಳಿವೆ. ಇವೆಲ್ಲ ಫಿಗರ್ ಹಿಂದ್ಗಡೆ ಕಾಣಿಸ್ತಾ ಇದೆ ನಮಗೆ. ಹಂಗಿರೋದ್ರಿಂದ ಇದು ಭಿನ್ನ, ಇದು ಮೂರ್ತಿ ಬದಲಾಗಿದೆ, ಯಾವ ಕಾರಣಕ್ಕಾಗಿ ಅನ್ನೋದು ಅದು ಗೊತ್ತಿಲ್ಲ. ಆದ್ರೆ ಭಿನ್ನವಾಗಿದ್ದರಿಂದ ಅದನ್ನು ಹೊರಗೆ ತೆಗೆದಿಟ್ಟು ಈ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾರೆ. ಮತ್ತೆ ಈ ದೇವಸ್ಥಾನದಲ್ಲಿ ಇಲ್ಲಿ ಬಲಗಡೆ ಇರುವಂತ ಒಂದು padmavati ಮೂರ್ತಿ ಇದೆ, ಈ ಕಡೆಗೆ brahma ನ ಮೂರ್ತಿ ಇದೆ ಬಲಗಡೆ ಎಡಗಡೆ. ಅದರಲ್ಲಿ ನಾಲ್ಕು ಮುಖಗಳು ಬರ್ತವೆ. ಒಂದು ಏಜ್ ತೋರಿಸ್ತಾ ಇದೆ, ಏಜನ್ನು ಹೇಳ್ಬೋದು ಅಥವಾ ವೇದಗಳನ್ನು ಹೇಳ್ಬೋದು. ನಾಲ್ಕು ವೇದಗಳಂತಲೂ ಹೇಳ್ಬೋದು, ಋಗ್ವೇದ, ಯಜುರ್ವೇದ, ಅಥರ್ವವೇದ, ಸಾಮವೇದ ಅಂತಲೂ ಹೇಳ್ಬೋದು. ಇಲ್ಲ ಅಂತಂದ್ರೆ ಏಜಿನ ಪ್ರಕಾರನೇ ಮುಖ ಇದು ಫೇಸ್ ಕಟ್ ಬರ್ತಾ ಇದೆ. ಒಂದರಿಂದ ಇಪ್ಪತ್ತೈದು ವಯಸ್ಸಿನವರೆಗೆ ಫೇಸ್ ಕಟ್ ಯಾವ ತರ ಇರ್ತದೆ, ಇಪ್ಪತ್ತೈದರಿಂದ ಐವತ್ತಕ್ಕೆ ಹೆಂಗ್ ಬರ್ತದೆ, ಐವತ್ತರಿಂದ ಎಪ್ಪತ್ತೈದು ಯಾವ ಟೈಪ್ ಬರ್ತದೆ, ಮತ್ತೆ ಎಪ್ಪತ್ತೈದರಿಂದ ನೂರು ವಯಸ್ಸಿಗೆ ಯಾವ ತರ ಇರ್ತದೆ. ಬ್ಯಾಕ್ ಸೈಡ್ ಇದ್ದಿದ್ದು ನೂರು ವಯಸ್ಸು, ನೂರು ವಯಸ್ಸಿಂದು ಓಲ್ಡ್ ಏಜ್ ತೋರಿಸ್ತಾ ಇದೆ. ದಾಡಿಯಲ್ಲಿ ಮೀಸೆ ದಾಡಿ ಇರುವುದರಿಂದ ಅದು ಓಲ್ಡ್ ಏಜ್ ಅಂತ ಹೇಳ್ತಾರೆ. ವೇದಗಳನ್ನು ಹೇಳ್ತಿದ್ದಾರೆ, ಅದನ್ನು ಇಲ್ಲಿ ಕಾಣಿಸ್ತದೆ. ಮತ್ತೆ ಇಲ್ಲಿ ಪಂಚಬಸ್ತಿಗಳು ಮೊದಲಿಗೆ ಇದೊಂದು ಜೈನ್ ಕಾಂಪ್ಲೆಕ್ಸ್. ಹಿಂಗೆ ಐದು ಐದು ಜೈನ್ ಕಾಂಪ್ಲೆಕ್ಸ್ ಇದ್ದು ಅಂತ ಹೇಳ್ತಾರೆ. ಅಂದ್ರೆ ಹದಿನೈದು ದೇವಸ್ಥಾನಗಳು ಇಲ್ಲಿ ಶಾಸನ.
ಇದನ್ನ ಶಾಸನೋಕ್ತವಾಗಿ ಸಿಗ್ತವೆ ಸಿಗ್ತಾ ಇದ್ದೇವೆ. ಹದಿನೈದು ಬಸ್ತಿಗಳು, ಹದಿನೈದು ಬಸ್ತಿಗಳಲ್ಲಿ ಶಾಸನೋಕ್ತವಾಗಿ ಸಿಗುವುದು ಏಳೆಂಟು ಸಿಗ್ತಾವೆ. ಇವು ಉಳ್ಕಿ ಇನ್ನೂ ಸಿಕ್ಕಿಲ್ಲ, ಶಾಸನಗಳು ಸಿಕ್ಕಿರೋದ್ರಿಂದ. ಈ ಕಡೆ ಇದು ಮೊದಲಿರೋದು, ಇದು ಮೊದಲನೇ ದೇವಸ್ಥಾನ ಮಹಾವೀರ theerthankara ದ್ದು. ಎರಡನೇ ದೇವಸ್ಥಾನ ಅಜಿತನಾಥ theerthankara ಬಸ್ತಿ, ಮೂರನೇ theerthankara ಬಸ್ತಿ ಬಿದ್ದು ಹೋಗಿದೆ, ಅದು ಯಾವ್ದು ಗೊತ್ತಿಲ್ಲ. ನಾಲ್ಕನೇ ದೇವ ಐದನೇ ದೇವಸ್ಥಾನದ್ದು ಆ ಕಡೆಗಿದೆ. ಒಂದು ದೇವಸ್ಥಾನ ಫೌಂಡೇಶನ್ ಸಿಗ್ತದೆ. ಇದು ಒಂದು, ಎರಡನೇದು ಮೊದಲು ಇರೋದೊಂದು, ಮೂರನೇದು ಫೌಂಡೇಶನ್ ಇರೋದೊಂದು, ನಾಲ್ಕನೇ ದೇವಸ್ಥಾನ ಗಿಡದ ಹತ್ರ ಬಿದ್ದು ಹೋಗಿದ್ದೆಲ್ಲ ದೇವಸ್ಥಾನ ಅವಶೇಷಗಳು ಸಿಗ್ತವೆ. ಐದನೇ ದೇವಸ್ಥಾನ ಪಾರ್ಶ್ವನಾಥ ಬಸದಿ, ಅದು ಕಾಳಿ ಮೇಯನ್ ಬಸದಿ ಅಂತಲೂ ಹೇಳ್ತಾ ಇದ್ದಾರೆ ಅದಕ್ಕೆ. ಹಂಗೆ ಐದು ದೇವಸ್ಥಾನಗಳ ಸಾಲು ಇದು. ಐದು ದೇವಸ್ಥಾನಕ್ಕೂ ಒಂದೊಂದು ದೇವಸ್ಥಾನಕ್ಕೆ ಒಂದೊಂದು ಮಹಾದ್ವಾರ. ಯಾವ ದೇವಸ್ಥಾನಕ್ಕೆ ಅದೇ ಮಹಾದ್ವಾರದಲ್ಲಿ ಹೋಗ್ಬೇಕು ನಾವು. ಹಂಗೆ ಐದು ಮಹಾದ್ವಾರಗಳನ್ನು ಇಟ್ಟಿದ್ರು. ಐದು ಮಹಾದ್ವಾರಗಳಲ್ಲಿ ಒಂದು ಮಹಾದ್ವಾರಗಳು ಈಗ ಒಂದೇ ದೇವಸ್ಥಾನದ ಮಹಾದ್ವಾರಗಳು ಕಾಣಿಸ್ತಾ ಇದೆ ನಿಮ್ಗೆ ಉದಾಹರಣೆಗೆ. ಇನ್ನು ನಾಲ್ಕು ದೇವಸ್ಥಾನದ ಮಹಾದ್ವಾರಗಳು ಬಿದ್ದು ಹೋಗ್ಬಿಟ್ಟಿದಾವೆ. ಆದ್ರೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಕೆ ಅಂತಂದ್ರೆ ಆ ದೇವಸ್ಥಾನದ ಮೆಟ್ಲ ಹತ್ರ ನಿಂತ್ರ, ಹೊರಗಡೆ ಹೋಗಿ ನಿಂತ್ರೆ ಆ ದೇವಸ್ಥಾನ ಫೌಂಡೇ ಸಿಂಗಲ್ ಫೌಂಡೇಶನ್ ಮೇಲೆ ಐದು ಮಹಾದ್ವಾರಗಳಿದ್ದು ಅನ್ನೋದು ಕಾಣಿಸ್ತದೆ, ನಿಮ್ಗೆ ಗೊತ್ತಾಗ್ತದೆ.
ಈ jinalaya ದಲ್ಲಿ ಗರ್ಭಗುಡಿ, ಅಂತರಾಳ, ಮಂಟಪ ಹಾಗೆ ಮುಖಮಂಟಪ ಕೂಡ ಇದೆ. ಮತ್ತೆ ಪೀಠದ ಸುತ್ತ ಮಕರ ತೋರಣ ಕೂಡ ಇದೆ. ಹಾಗೆ ಪಂಚಶಾಖೆಯ ಬಾಗಿಲುವಾಡ ಕೂಡ ಇದೆ. ಇದರ ಲಲಾಟದಲ್ಲಿ theerthankara ಬಿಂಬ ಕೂಡ ನಮ್ಗೆ ನೋಡೋದಕ್ಕೆ ಸಿಗತ್ತೆ. ಸುಖನಾಸಿ ಅಥವಾ ಅರ್ಧ ಮಂಟಪ ಅಂತ ಏನ್ ಕರೀತಾರೆ, ಅಲ್ಲಿ ನಾಲ್ಕು ಕಂಬಗಳಿಗೆ ಅಲಂಕಾರ ಕೂಡ ಮಾಡಿದ್ದಾರೆ. ಹಾಗೆ ಬಾಗಿಲುವಾಡದಲ್ಲಿ ಪಂಚಶಾಖೆಯ ಅಲಂಕಾರ ಕೂಡ ನೋಡೋದಕ್ಕೆ ಸಿಗತ್ತೆ. ಹಾಗೆ ಮುಖಮಂಟಪದಲ್ಲಿ ಇಪ್ಪತ್ತೆಂಟು ಕಂಬಗಳನ್ನ ಸುಂದರವಾಗಿ ಕೆತ್ತಿದ್ದಾರೆ. ಈ ಸಂಚಿಕೆಯನ್ನ danachintamani attimabbeಯ ಪರಿಚಯ ಸಂಚಿಕೆ ಅಂತ ಅನ್ಕೊಳ್ಳೋದಕ್ಕಾಗಲ್ಲ, ಇದೊಂದು ಪೀಠಿಕೆ ಅಷ್ಟೇ. ಹಾಗಾಗಿ ಮುಂದಿನ ಸಂಚಿಕೆಗಳಲ್ಲಿ ಆಕೆಯ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಹಾಗೆ ಹಲವಾರು ವಲಯಗಳಲ್ಲಿ ಆಕೆಯನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ನಮಸ್ಕಾರ.